ನಮಸ್ಕಾರ, ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ jagajyoti basaveshwara natakದಾಗ ಇದು ಒಂದು ಹಾಸ್ಯ ಸನ್ನಿವೇಶ ಐತಿ. ಈ ಒಂದು ಹಾಸ್ಯ ಸನ್ನಿವೇಶದಾಗ ಭಟ್ರು ಮತ್ತು ಶೆಟ್ರು, ಇವರು
ಯಪ್ಪ, ಈ ಸೀರೆ
ಭಾಳ ಚಂದ ಕಾಣಕತ್ತೀರಿ ನೋಡಿ ನೀವು.
ಮಂತ್ರಿಗಳು, ಇವರಿಬ್ಬರು ಸೇರಿ
ನನ್ನ ಸೀರೆ ಇಂಥದ್ದು
ಇಂಥದೈತ್ರಿ ನನ್ನ ಗೆಳತಿದು ರೀ.
ಗಂಗನ ಒಂದು ಆಸೆಗೆ ಬಿದ್ದು ಗಂಗಾನ ಬೆನ್ನ
ಹಿಂಗೆ ಒಟ್ಟ ಗುರ್ತು ಹತ್ತಂಗಿಲ್ಲ.
ಯಾರು ಬಂದ್ರ ನನ್ ಗೆಳತನ ಐತಿ ತಿಳ್ಕೊ ಹೇಳ್ತೇನ್ರಿ, ಅವ್ರು ಏನೂ ನೋಡಂಗಿಲ್ರಿ.
ಹಿಂದೆ ಬಿದ್ದಂಥ ಈ ಶೆಟ್ರಿಗೆ ಆದಂಥ ಒಂದು ಪರಿಣಾಮವನ್ನು ನೋಡ್ರಿ.
ಅವರು ಬೇಕಾದ್ರೆ ಅಂತ ಟಿವಿ ನೋಡಿ ಹೋಗಿಬಿಡ್ತಾರ್ರಿ.
ಅವರು ಇವ್ರ ಮನೆಗೆ
ಹಿಂಗ
ಆಯ್ತಾಯ್ತು.
ಬಂದಾಗ ಇವರಿಗೆ ಒಂದು ಇಬ್ಬರಿಗೂ ಸೀರೆ ಉಡಿಸಿ ಆ ಥರ ಒಂದು ಶಿಕ್ಷೆ ಕೊಟ್ಟಂಥ ಅವರಿಗೊಂದು ಪಾಠ ಕಲಿಸಿದಂಥ ದೃಶ್ಯವನ್ನು ನೋಡೋಣ ಬರ್ರಿ.
ಹಿಂಗೈತ್ ನೋಡು, ಕುಡಿದ ಕೆಲ್ಸಕ್ಕೆ ಹಿಂಗೈತಿ. ಕೇಳಬೇಕಲ್ಲಪ್ಪ ಮನಸ್ಸ, ಅದು ಹಣ್ಣಾಗುತ್ತಕ ಹಿಂಗೆ ಮಾಡುದ ಹಿಂಗೈತ್ ನೋಡಪ್ಪ, ಕುಡಿದ ಕೆಲ್ಸಕ್ಕೆ ಹಿಂಗೈತ್ ನೋಡು. ಕೇಳಬೇಕಲ್ಲಪ್ಪ ಮನಸ್ಸ, ಅದು ಹಣ್ಣಾಗುತ್ತಕ ಹಿಂಗೆ ಮಾಡುದನ. ಹಣ್ಣು ಆತು. ಗಂಗು, ಏ ಗಂಗು, ನನಗೆ ಸ್ವಲ್ಪ ಸಂಶಯ ಬರಾಕತ್ತೈತಿ.
ಆ ಹೇಳ್ರಲ್ಲ, ಏನಾಯ್ತ್ರಿ? ಏನಾಯ್ತು ಹೇಳ್ರಲ್ಲ?
ಈ ಸೀರೆ ಉಡಿಸಿಕತ್ತಿದ್ ಎಲ್ಲಿ ಕಂದೂಲ್ ಮಾಡ್ತಾನಂತ
ಅದೇನಿಲ್ಲ ಬಿಡ್ರಿ, ನಿಮ್ಮಂತಾರ್ನ ಕಂತರ್ ಮಾಡಿ ಸೇಲಿ ಹೋಗ್ಬೇಕ್ರಿ.
ಅಬ್ಯಾ ಇಲ್ಲತ್ಯಾ ನಿಮ್ ಮ್ಯಾಗ ವಿಶ್ವಾಸ ಇಲ್ಲ, ವಿಶ್ವಾಸ ಇಟ್ಟು ಹೋಗಲ ನೀರ್ಲ,
ಏ ಏನೂ ಮಾಡಂಗಿಲ್ರಿ. ವಿಶ್ವಾಸ ಐತ್ ಹೋಗಿ, ನಿಮ್ಮ ಮ್ಯಾಗ ವಿಶ್ವಾಸ ಐತ್ ನಮ್. ಇರ್ಲಿ, ಇಲ್ಲೇ ಇಲ್ಲೇ ಕುಂಡ್ರಿ.
ನಾ ವಿಶ್ವಾಸ ಇಟ್ಟು ಹೋಗ್ಬೇಕತ್ತನ.
ಬ್ಯಾಡ ಬ್ಯಾಡ ಬ್ಯಾಡ, ಇಲ್ಲೇ ಕೂತು ಬಿಡ್ರಿ.
ಇಲ್ಲ ಕುಂತ
ಇಲ್ಲೇ ಕೂತ್
ಬಂದ ಅನ್ಪ ಮಗ,
ಇಲ್ಲಿ ಕೂತು ಬಿಡ್ರಿ.
ಒಟ್ಟ ನೀ ನನ್ನ ಗುರ್ತ ಹೇಳ್ಬೇಡ.
ಗುರ್ತಾನ ಹೇಳಂಗಿಲ್ಲ ಬಿಡ್ರಿ ನಿಮ್ಗೆ.
ಏ ಭೀಮಣ್ಣ, ಇಲ್ಲೇ ಇರ್ತಾನ ಹಡ್ಸಿಗಡ ಯಾವ ಕಡೆ ಹೋದವ? ತಮ್ಮ ಭೀಮ ನೋಡಿದಿ?
ನೋಡೈತ್ಲ ನೋಡೈತಿ ಆಗ್ಯಾನ
ನೋಡಿಲ್ಲ? ಭೇಟಿಯಾಗಿದ್ದ ಇಲ್ಲೇ ಇರ್ತಾನ ಇದು ಒಪ್ಪ, ಇಲ್ಲೇ ಇಟ್ರಾಗನ. ನಾನು ಅವನು ಅವಸರ ಜಗದಿರ್ತೈತಿ, ಹಾದಿ ಮೇಲೆ ಕೂತ್ರ ಆತು. ಇದೇನ್ ರೋಡ ಛೇ ಛೇ ಛೇ, ಭಾಳ ಗತಿಗೆ ಬಿದ್ದಾವ, ಕುಣಿ ಬಿದ್ದಾವ, ಭಾಳ ಕೆಟ್ಟ ಕುಣಿ ಬಿದ್ದಾವ.
ಇಂಥವ್ರಿ ಇಂಥವ್ರಿ ರೋಡ್. ಹೌದೌದು, ಕುಣಿ ಬೀಳ್ತೈತಿ, ದಿನ ಕುಣಿ ಬೀಳ್ತೈತಿ.
ಲೇ ಭೀಮಾ, ಭೀಮನ ನೋಡ್ರಿ ಅಲ್ಲಿ ಇಲ್ರಿ.
ಹಾ, ಅದಾನ ಅದಾನ ಅದಾನ.
ಗಪ್ ಈ ಕಡೆ ನೋಡ್ತಾನ. ಲೇ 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 ಗಂಗು,
ಅಯ್ಯ ಯಾಕ್ರಿ ನೀವು ಇಟ್ಟೊತ್ನಾಗ ಈ ಕಡ್ರಿ?
ಭೀಮ್ ಭೇಟಿಯಾಗಿದ್ದ?
ಭೇಟಿ ಆಗಿದ್ರಲ್ಲ ರೀ, ಭೇಟಿ ಆಗಿದ್ರಿ
ಭೀಮ್ ಭೇಟಿಯಾಗಿದ್ದ ಏನ್ರಿ ಹೇಳಿರ್ಬೇಕಲ್ಲ ಗಂಗು?
ನೀವ ಏನ್ರಿ?
ಹ್ಞೂ ಗಂಗು,
ಆ ಅಯ್ಯ ನನಗೆ ಗೊತ್ತಾಯಿಲ್ಲ ಬಿಡ್ರಿ.
ಹಾ ಹಾ ಹಾ,
ಇವ ಇವನ
ಬಂದ್ರಂದ್ರೆ ಎಲ್ಲ ಸಿದ್ಧತೆ ಮಾಡಿಡಂದಾರ ನೋಡ್ರಿ.
ಸಿದ್ಧತೆ ಎಲ್ಲ ಹೇಳ್ದಂಗ ಆತ, ವ್ಯವಸ್ಥೆ ಮಾಡ್ತಂದಂಗ ಆತ.
ಎಲ್ಲ ಹಾ ಎಲ್ಲ ಹೇಳ್ಯಾರ ನೋಡ್ರಿ, ಎಲ್ಲ ಮಾಡತ್ ಹೇಳ್ಯಾರ್ರಿ.
ಹಾ ಹಾ,
ಅದಕ್ಕ ಬಂದಾಳ ವ್ಯವಸ್ಥೆ ಮಾಡಾಕ.
ವ್ಯವಸ್ಥೆ ಮಾಡ್ತಂದಂಗ ಆತ.
ಹ್ಞೂ ಮಾಡ್ತೀವ್ರಲೇ.
ಹಾ ಹಾ ಆಯ್ತ. ಇಲ್ಲೇ ಯಾರು ಕುಯ್ ಕುಯ್ ಮಾಡ್ಲ ಆಯ್ತ್ಲೆ, ಅದ್ರ ಕೂಡ ಒಟ್ಟು ಮಾತಾಡಿ ಬರ್ತಾನೆ ಗಪ್. ನನಗೆ ಏನು ಬೇರೆ ಸಮಸ್ಯೆ ಬರ್ಲ ಆಯ್ತು ಗೆಳತಿ.
ಆಕಿ ನಮಗ್ ಗೆಳತಿ ಅದಾಳ್ರಿ, ಟಿವಿ ನೋಡಾಕ ಬಂದಾಳ್ರಿ.
ಗಪ್ ನೋಡ್ತಾನೆ ಜನ, ನನಗೆ ಸಮಸ್ಯೆ ಬೇರೆ ಬರ್ಲ ಆಯ್ತು. ಇದಕ್ಕೆ ಹಿಂದೆ ತಿರುಗಿ ಹೋಗ್ತಾನೆ ನನಗೆ ನಾಸ್ತಾಳು ಬರಂಗಿಲ್ಲ.
ನೋಡ್ಬ್ಯಾಡ್ರಿ, ನಾಸ್ತಾಳ್ರಿ. ಯಾವಾಗ ಮತ್ತೆ ಟಿವಿ ನೋಡಾಕ ಬರಂಗಿಲ್ರಿ ಆಕಿ. ನೋಡ ನೋಡ್ಬ್ಯಾಡ್ರಿ, ಯಾವಾಗ್ರ ಒಂದ್ ಬರ್ತಾಳ್ರಿ ನಮ್ ಗೆಳತಿ.
ಹಾ ನೋಡ್ತಾನೆ ಗಪ್, ನನಗೆ ಸಮಸ್ಯೆ ಬೇರೆ ಬರ್ಲ ಐತಿ.
ಏನಿಲ್ರಿ.
ಹಾ ನಾನು ನೋಡ್ತಾನೆ ಗಪ್ ಗಂಗು, ನೀ ಬ್ಯಾಡ ಅಂದ್ರೆ ನಾ ಕೇಳೋದಿಲ್ಲ.
ಯಾರು ಅಲ್ಲಿ? ನೋಡಿ ಎಷ್ಟು ಕೆಲಸ ಮಾಡ್ಯಾನ್ರಿ. ನನ್ನ ಮಗನ ಕೈತಾನ ಮಗ ಇಲ್ಲಿ ಬಂದಾನ. ಅಲ್ಲ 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 ಅಲ್ಲ, ಹಿಂಗ್ಯಾಕೆ ಹೋಮಗನ ಏನ ನೀನು?
ನೀ ಯಾಕಲೇ ಮಗನ, ನೀ ಯಾಕೆ?
ಹಾ, ನಮ್ದು ಜಗದಿತ್ತು ಬಂದೀವಿ, ನಮಗೂ ಅಷ್ಟು ಹಸು ಆಗಿತ್ತ, ಊಟ ಮಾಡಕ್ ಬಂದದಿ ಮಾಡ್ತಿ ಗಪ್.
ನಿಮಗೂ ಹಸು ಆಗೈತೆ, ಊಟ ಮಾಡಕ್ಕ ಬಂದೈತಿ ಮಾಡ್ರಲ್ಲ ಹೊಟ್ಟೆ ತುಂಬ.
ನೀ ಇದೇನ ಡ್ರೆಸ್ ಹಿಂಗ ಊಟಕ್ಕೆ ಬರೋದು?
ನಮ್ಮದು ಇದು ಡ್ರೆಸ್ ಹಿಂಗ ಏನು ನಾವು ಎಲ್ಲಮ್ಗೆ ಹೋಗಾರ್ದು.
ಹಾ, ಎಲ್ಲ ಮಗ. ಏ ಗಂಗು,
ನೀವು ಉಡ್ಸ
ಅಲ್ಲ ಹೇಳ್ರಲ್ಲ ಹೇಳ್ರಿ.
ಗ ಏ ಗಂಗು, ಗಂಗು, ನಿನಗೆ ಭೀಮ್ ಏನಕ್ಕನು?
ಅಯ್ಯ ನನ್ನ ಗಾಂಡ್ರಲ್ಲ
ಅಪ್ಪ ಗಂಗು, ನಿನ್ನ ಕಾಲ್ ಬಿಟ್ಟನೆ ಅವ್ವ. ನಾನು ಹೆಂಗಾರ ಮಾಡಿ ಪಾರ್ ಮಾಡಿ ಗಂಗು, ನಿನ್ನ ಕಾಲ್ ಬೀಳ್ತಾನೆ. ಏ ಹೇ ಅಪ್ಪ, ನಾ ಹೊಕ್ಕನ ಗಂಗು, ನನ್ನ ಪಾರ್ ಮಾಡ ಗಂಗು. ಹಾ
ಅವರು ನಾವು ದಿನನಿತ್ಯ ಬಸವಣ್ಣವರ ಮನೆ ಅಂಗಳ ಕಸ ಹೊಡೆದು ಮತ್ತು ಕಟ್ಟಿಗೆ ತಂದು ಕೊಡುದು ಅವ್ರ ದಾಸೋ ದಿವಸ ಇರ್ತೈತ್ರಿ.
ಹಾ, ಯವ್ವ, ನೀ ದಾಸೋಹ ಈಗ ಬಂದದ್ದೆ, ನಾ ಹೊಕ್ಕನ ಗಂಗು, ನಿನ್ನ ಕಾಲ್ ಬೀಳ್ತಾನೆ.
ಅದ ಕೆಲಸ ಮಾಡ್ತೀವ್ರಿ ನಾವ್ರಿ. ಅಯ್ಯ ಹಂಗ ಹಂಗ ಹೋಗ್ತೀರಿ, ನನ್ನ ಗಂಡ ಸದ್ಯ ಬರ್ತಾನ ನಿಂದ್ರಿ ಇಲ್ಲ ರೀ.
ಏ ಗಂಗು, ಇಲ್ಲಿ ಮರಿಯರಿ ಯಾಡ್ರ ಇದ್ರ ಐತಿ?
ಐತ್ರಲ್ಲ ಮರೀರಿ, ಐತ್ ಬಿಡ್ರಿ.
ಮರಿ ಇದ್ರ ಗಂಗು ಮರಿ ಮಾಡಿ ಒಂದು ಬುಟ್ಟರಿ ಐತೇನು?
ಬುಟ್ಟಿಲ್ರಿ, ಒಂದು ಸೀರೆ ಐತ್ರಿ.
ಹಾಂ, ಒಂದ ಸೀರೆ
ಅದ ಸೀರೆ ಉಡಿಸಿ ಕಳಿಸ್ತೇನ್ರಿ, ಇಲ್ಲೇ ಕುಣಿಸ್ತೇನ್ರಿ.
ಇಲ್ಲೇ ಕೊಡಿಸ್ತೀವಿ.
ಯಾರ ಬಂದ್ರ ನನ್ನ ಗೆಳತಿ ಟಿವಿ ನೋಡಕ್ ಬಂದ ಅಂತ ಹೇಳ್ಬಿಡ್ತೇನೆ ನೋಡ್ರಿ.
ಇಬ್ರು ಗೆಳತ್ಯಾರ.
ಇಬ್ರು ಗೆಳತ್ಯಾರ ಅಂತ ತಿಳ್ಕೊಳ್ರಿ.
ಹಾ, ನೋಡು ಗಂಗು, ನೋಡು, ಅವ ಯಾರು ಒದರತ್ತಾನ?
ಗಂಗಿ ಗಂಗಿ
ಅವ ಯಾರು ಒದರತ್ತ ಗಂಗು? ಯಾರು ಬಂದಾರ ನೋಡಿ ಹಿಂದ. ಬರ್ತಾ ಹೋಗ್ಕಿನ ಎಷ್ಟೊತ್ತು ಮಾಡೈತಿ.
ತಂದು ಕೊಡ್ತೇನೆ ಗಪ್ಪ.
ಗಪ್ರ ಉಟ್ಕೊಂಡ್ ಗಪ್ರ ಕೂತ್ ಬಿಡ್ತಾನೆ ಇಲ್ಲೇ. ಅವ ಹಿಂದಿನ ಅವ ಹೊಕ್ಕನ ಭೀಮ, ನಾನೇ ಮಾತಾಡ್ಕೊತ ಕೂತ್ ಬಿಡುನು.
ಹಾ ಆಯ್ತು ಆಯ್ತು ಆಯ್ತು.
ಹಾ, ಏ ಮನಗಡ ಮಾಡ್ಲಿ ಗಂಗು ಇದನ್ನು. ಈ ಗಂಗು ಸೀರೆ ಹೆಸರು
ಏ ಗಂಗು
ಗಂಗಿ,
ಹುಷಾರ
ಏ ಗಂಗಿ,
ಬರ್ರಿ, ಕೂತನ್ರಿ ಇಲ್ಲೇ ಮನೆ ಮುಂದೆ ರೀ.
ಶೆಟ್ರು ಭಟ್ರು ಬಂದಿದ್ರಣ?
ಬಂದಾರ ಬಂದಾರ
ಅಯ್ಯ ಕೇಳ್ಬೇಡ್ರಿ, ಎರಡು ತ್ರಿಮೂರ್ತಿಗಳ್ರಿ
ಎಲ್ಲಿದಾರ
ಇಲ್ಲೇ ಕಾಣ್ತಾವ ನೋಡ್ರಿ. ನಿವಾಸಿ ಬಿಡ್ತನ್ರಿ ಮುಂದ್
ಇವರು? ಗಂಗು ಶೆಟ್ರು ಭಟ್ರು.
ಹೌದೌದು.
ಇಬ್ರು ಅವ್ರ.
ಗಂಗಿ, ಸೀರೆ ಯಾಕೆ ಉಟ್ಕೊಂಡಾರ ಇವ್ರು?
ಹಾ ಹೇಳ್ರಲ್ಲ ರೀ.
ಅವ್ರ ಎಲ್ಲ ಗುಡ್ಡಕ್ಕೆ ಹೋಗಾರು,
ಎಲ್ಲ ಗುಡ್ಡಕ್ಕೆ ಹೊಂಟಾರು ಚೌಕಿ
ಅಲ್ಯಾಕ
ಅಲ್ಲಿ ಹಾಡಿಗೆ
ಬಾರ್ಸಕ.
ಚೌಡಿಕೆ ಬರ್ಸ್ಲಕ್ಕ?
ಹೌದು, ಅಡ್ಗೆ ತುಂಬಿ ಬರ್ತೀವಿ.
ಹಾಡಿಗೆ ತುಂಬ
ಎಂದ ತುಂಬಾರ್ದ್ರಿ?
ಹುಣ್ಣಿಮೆಗೆ
ಏನ
ಇನ್ನ ದೂರ ಐತ್ಲ, ಇಟ್ಟಾಗದೌಡ
ನಡ್ಕೋತ ಹೋಗ್ಬೇಕಲ್ಲ.
ನಡ್ಕೋತ ಹೋಗೋದು ಟೈಮ್ ಆಗ್ಬೇಕಲ್ಲ.
ಬಸ್ಸಿಗೆ ಹೋಗಂಗಿಲ್ಲ,
ಬಸ್ ಟಿಕೆಟ್ ಇಲ್ಲ,
ಹರಿಕೆ ಐತಿ ನಮ್ಮದು, ಹರಿಕೆ.
ಟಿಕೆಟ್ ಇಲ್ಲ.
ರೊಕ್ಕ ಬೇಕಲ್ಲ ತಮ್ಮ.
ಈಗೇನ್ ಆಧಾರ್ ಕಾರ್ಡ್ ಮೇಲೆ ಫ್ರೀನ ಐತ್ಲ?
ಫ್ರೀ ಐತಿ ಕಡೆ ಹೆಂಗಸರು ಮಾಡ್ತಾರಪ್ಪ,
ನಾವು ನಡ್ಕೋತ ಬರ್ತೇವೆ.
ಮನ್ ಮನ್ ನೀವು ಸೀರೆನ ಉಟ್ಕೊಂಡ್ರಲ್ಲ ಈಗ.
ನಡ್ಕೋತ ಹೋಗ್ತೀವಿ ನಾವು. ಏ ಸೀರೆ ಉಟ್ಕೊಂಡು ಕರೆ ಇಲ್ಲಿ ಮುಂದೆ ಬೇರೆ ಬ್ಯಾರೆ ಅದಾವ್ರಲ್ಲಿ, ಅದು ನೋಡ್ರಿ ಕಟ್ಟಿತಾರ, ಅಲ್ಲಿ ಎಲ್ಲಿ ಬಿಡಿಸ್ಬೋದು ಹೋಪ ಹೇಳ ಹೇಳ
ನೀರು ಹುಟ್ಟದೆ
ಮೂತಿ ಯಾನ್ ನೋಡಿದ್ರಿ ಇವ್ರ ಕ್ವಾಟ್ಲಿ ತಗೊಂಡ್ ಕಡ್ದ ಬಿಡ್ರಿ ಇವ್ರನ್ನ.
ಏ ಏ ಮರ ಏ ಏ ಆ ಕಡೆ ಆ ಕಡೆ ನೋಡೋದು.
ಗಂಗು ಬೇಕು.
ಏ ಬ್ಯಾಡ ಮಹಾ, ಎಲ್ಲಿ ಗಂಗು ನಮ್ಮನ್ನು ಬಿಟ್ಟು ಬಿಡು.
ಹಾ, ಗಂಗ್ ಗಂಗು ಬೇಕು.
ಏ ಬ್ಯಾಡ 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 ನಿಮ್ಮ
ಮೋತಿ ಯಾಕೆ ಮುಚ್ಕೊಳತ್ತೀರಿ?
ಏಡ್ಸ್ ಆಗೈತಮ್ಮ, ಬ್ಯಾ ಕೆಟ್ಟ ಬ್ಯಾನಿ ಬಂದವಲ್ಲ.
ಏಡ್ ಸಗಿತಿ
ಹಾಂ, ಮೋತಿ ಮುಚ್ಕೊಂಡು ಏಡ್ಸ್ ಆಗೈತಿ ಮತ್ತೆ ವಾಸ ಬರ್ಬಾರ್ದ ನೀವು.
ಮೋತಿ ಮುಚ್ಕೊಂಡ್ರ ಹೋಗತ್ತೇನ? ಸುಮ್ಮನೆ ನಾಟಕೊಂಡ್ರ ಗಂಗುನ್ ಕೊಡ್ತಾನ ನಿನಗ.
ಏ ಬ್ಯಾಡ ಬೇಡ, ಏ ಎರಡು ಹಂಗು ಬೇಡ.
ಈ ಕಡೆ ಬಾ, ಈ ಕಡೆ.
ಹಾಂ ಕುತ್ಕೊಳ್ಳಿಪ್ಪ, ಹೇಳ
ಹಾ, ಏನ್ ಬೇಕಾಗಿತ್ತು ನಿಮಗ?
ಯಾನೂ ಇಲ್ಲ.
ಯಾರು ಮಾರಾಯ
ಮತ್ತೇನ ಗಂಗು ಬೇಕತ್ತ ಗಂಗು?
ಅಂದಿ ಒಳ
ಅಂದಿ ನೋಡಪ್ಪ.
ರೀ ಇವ್ರನ್ನ ಹಂಗ ಬಿಡೋದು ಬ್ಯಾಡ್ರಿ.
ಸುಮ್ಮ ಸುಮ್ಮನೆ ಅಂದಿ ಒಳ ಮರ ನೀ
ಸುಮ್ಮ ನಾವು ಕರೆ ಕರೆ ನೀವು ಮಾರಾಯ, ಸುಮ್ ಸುಮ್ಮ ಅಂದ ನೀವು ಮಾರಾಯ.
ಸುಮ್ಮ ಸುಮ್ಮ ಯಾಕೆ ಮತ್
ಅದೆಲ್ಲ ತಕ್ಕತಿ ನೀವು ಬಿಟ್ಟಂದ್ರೆ ದಕ್ಕತತೆ.
ಎಲ್ಲ ದಕ್ಕಾಕೈತಿಲ್ಲ ಅವ್ರು
ದಕ್ಕತೈತಿ?
ಏನು ಬೇಡ ನಮಗೆ, ಇದೊಂದು ಬಿಟ್ಟು ಬಿಡ್ರಿ ಮತ್ತೆ ಹೊಟ್ಟೆ.
ಹೊಟ್ಯಾಗ ಹಾಕೋದು ಇದೊಮ್ಮೆ ಹೊಟ್ಯಾಗ ಹಾಕೋ ಏನೋ ತಪ್ಪಾಗೈತಿ.
ಗಂಗೆ, ನೀನು ಮುತ್ತೈದೆಯನ ಮಗಳ,
ಆಯ್ತ್ರಿ,
ಇದನ್ನ ನೋಡ್ಬೇಡ.
ಹ್ಞೂನ್ರಿ,
ಹೋಗಿ ಮನ್ಯಾಗ ರಾಣಿ ಕುಂಸ ಜೋಡ್ನ ಹತ್ರ ಹೋಗು.
ಆಯ್ತ್ರಲ್ಲ, ತಗೊಂಬರ್ತೇನ್ರಿ.
ಹಾ
ಏ ಗಂಗು,
ರೀ ಇವ್ರನ್ನ ಬಿಟ್ಟಿರಿ, ಒಟ್ಟ ಬಿಡಬೇಡ್ರಿ, ನಾ ಬರಸ್ತಕಾರಿ.
ಹಾ, ಹೇಳ. ಇಲ್ಲ ಒಟ್ಟ ಬಿಡಂಗಿಲ್ಲ, ಒಟ್ಟ ಬಿಡಂಗಿಲ್ಲ.
ಆಯ್ತು
ಏ ಗಂಗು ಇಲ್ಲಿ ಬಾಯಿ.
ನೀ ಹೋಗಿ ರಾಣಿ ಕುಂಸ ಜೋಡ್ನ ತಗೊಂಬ.
ಏ ಏ ಏ ಏ ಬ್ಯಾಡ ಬೇಡ, ಎಲ್ಲಿ ಎಲ್ಲಿ ಯಾರು ಬೇಡ, ಯಾರು ಬೇಡ ನಮಗೆ.
ಏ ಬಾಪ
ನಿನ್ ಕೈ ಬಿಡ್ತೀನಿ ಮಾರಾಯ. ಏನಪ್ಪ ಯಾರೇನು? ಏಪ್ಪ ನೀವು ಕೊಡಕ್ ಬಂದವ್ರ ಮಾರಾಯ ಅದ್ನ. ಏ ಇಲ್ಲೇ ಕಡಿಬೇಕಿತ್ತು ಭೀಮ.
ಇಲ್ಲ ಇಲ್ಲ, ಸನ್ಮಾನ ಮಾಡೋರ್ನ.
ಏ ಮಾ ಬ್ಯಾಡ ಹೋಗ. ಏ ಏ ಸನ್ಮಾನ ಬ್ಯಾಡ ನಿಮ್ಮ.
ಏ ಬ್ಯಾ
ಏ ಸನ್ಮಾನ ಮಾಡ್ತಾನ.
ಏ ಬ್ಯಾಡ ಬ್ಯಾಡ ಬ್ಯಾಡ.
ಅಲ್ರಿ, ಸನ್ಮಾನ ಮಾಡಿ ನಿಮಗ ಇಲ್ಲೇ ಊರ್ ದಂಡಿಗೆ ಹೋಗ್ಬಿಟ್ಟು ಬರವಲ್ದು ರೀ.
ಊರ್ ದಾಂಡಿಗೆ
ಏ ಗಂಗು ಬಿಟ್ಟು
ಹ್ಞೂ,
ಏ ಬಿಟ್ಟು ಬರೋ
ಬರುವಾಗ ಖರೆ ಇಲ್ಲಿ ಬಾ, ಇಲ್ಲಿ ನಮ್ಮ ತಪ್ಪಾಗೈತೆ ಕಾಲು
ತಪ್ಪಾಗಿತ್ತು, ಕಾಲು ಹಿಡಿತು.
ಯಾಕ ತಪ್ಪಕಾಕೈತೆ?
ಏ ಇಲ್ಲಿ ಇಲ್ಲಿ ಬಾ ಗಂಗು.
ಈಗ ಹೆಂಗ್ರಿ, ಈಗ ಹೆಂಗ ಆಕತ್ರಿ ತಪ್ಪು ನಿಮ್ಮದ್ರಿ?
ಮಾರಿ
ಏ ಈಗ ಏನಾಗಿ
ತಪ್ಪಾಗೈತಿ ಗಂಗು. ಏ
ನೋಡು ಭೀಮಣ್ಣ,
ತಪ್ಪಾಗಲತ್ತ?
ತಪ್ಪಾತು, ನಾವು ಕೇಳಬಾರ್ದು ಕೇಳಿದ್ವಿ.
ಏ ಭೀಮಣ್ಣ, ನಿನ್ನ ಹುಸುರಿಗನ್ನ ಮಾಡ್ತೀವಲ್ಲ ನೋಡ್ಬೇಕ.
ಹಾ, ಯಾನ್ ಮಾಡ್ತಿ?
ನಮಸ್ಕಾರ.
ನಮಸ್ಕಾರ ಓಪ,
ಹ್ಮ್ ನೀ ಯಾಕೆ
ಹಾ,
ಮತ್ತೇನು ಮಾಡೋದು?
ತಿಳ್ಕೊಂಡು ಸರ್?
ಬಾ ಗಂಗಿ ಬಾಯ್.
ನಿಂದ್ರ.
ಗಂಗು, ನೀ ಚಲೋ ತಾಗ ನಿಂದ್ರೆ ಇಬ್ರು ಮಾಡ್ತು.
ಇಬ್ರು ಮಾಡ್ತೀವಿ.
ಒಬ್ಬೊಬ್ರ ಒಬ್ಬೊಬ್ರ ಒಬ್ಬೊಬ್ರ
ಏ ಇಲ್ಲ ಇಲ್ಲ, ಇಬ್ರು ಏ ಮಾಡ್ರೆ ಇಬ್ರು ಮಾಡೋರು. ಏ ಕಾ ನಮಸ್ಕಾರ ಮರ, ಇಬ್ರು
ಏಯ್, ಇಬ್ರು ತಪ್ಪು ಮಾಡಿದ್ರು, ಇಬ್ರು ಮಾಡಿದ್ರು.
ಇಬ್ರು ಒಮ್ಮೆ ಮಾಡಿಲ್ಲ,
ಇಬ್ರು ಮಾಡಿಬಿಡ್ತು. ಏ ಇಲ್ಲ ಇಲ್ಲ,
ಇಬ್ರು
ಒಬ್ಬ ಒಮ್ಮೆ ಒಬ್ಬ ಒಮ್ಮೆ ಮಾಡ್ಯಾರ.
ಏ ಇಲ್ಲ,
ಒಮ್ಮೆ ಒಮ್ಮೆ ಒಮ್ಮೆ.
ಹಾ ಹಾ ಮಾಡ.
ಹಾ ಹಾ ಮಾಡ್ತೀವಿ.
ಹ್ಮ್
ಏ ಹುಚ್ಚ,
ಹಾ
ಏನ
ಹೆಂಗಸ್ರ ಕಾಲು ಬೀಳ್ತಾರೆ, ನಿಂದಲ್ ಕಿಮ್ಮತ್ತ ನಮ್ದು.
ಏ ಗಂಗು
ಕಿಮ್ಮತ್ತನ ಮರ
ಗಂಗು
ಬೇಕಲ್ಲ ನಿಮ್ಗ?
ಏ ಬ್ಯಾಡ ಮರ, ಸುಮ್ಮ
ಬ್ಯಾಡ, ಬ್ಯಾಡ, ಬ್ಯಾಡ.
ಗಂಗು ಗಂಗು ಏ
ಅಂತದೀವ ಮರ. ನೋಡ ನಾಟಕದಾಗ
ನೋಡು ನೋಡು ಭೀಮ,
ಈ
ಮಾಡಿದೀವಿ.
ನೋಡು ಗಂಗ್ ಭೀಮಣ್ಣ, ಇನ್ ಗಂಗಾ ನಮ್ಮ ಹೆಸರು ಸುದ್ದಿಗೆ ತೆಗಿಯಂಗಿಲ್ಲ, ನಮ್ಮ ಮನ್ಯಾಗೂ ಇಡಂಗಿಲ್ಲ.
ನಮ್ಮ ಮನ್ಯಾಗ ಇಡಂಗಿಲ್ಲ ಇಡಂಗಿಲ್ಲ
ಏ ಹಂಗಂಗ ಎಲ್ಲ
ನೋಡಿ. ಸೀರೆ ಅವ್ರು ನೋಡ್ರಿ, ಆ ಕಡೆ ದೂರ ಹಾರ್ದು ಹೋಗ್ತೀವಿ ನಾವು.
ಅಲ್ಲ, ಇಟ್ಟು ಕಡಕೈತೆ ಅಂದ್ರೆ ಹೆಂಗಪ್ಪ?
ಅದಾನ ಕಡ್ಕತ್ಯ ಎರಡೆರಡ ಮೂರ್ ಮೂರ್ ದಿನ ನಿದ್ದೆ
ಇಲ್ಲ, ಕಡಕ್ ಭಾಳ ಏ ಬ್ಯಾ
ಏ ಹೇ ಏ ಹೆಚ್ಚು ನಾವು ಏನು ಹತ್ತ ಮಾರಾಯ ಕೋಣ ಕರಿಯವ್ರ
ಹತ್ತವತ್ಲ. ಹಾ ಹೇಳ್ರಿ, ಎದ್ನಿಂದ್ರ.
ಏನ್ ನಿಲ್ಕೊ ಬಾರ್ದು ಇವ ಮಾರಾಯ. ಏನು ತಪ್ಪು ಮಾಡಿದೀವ, ತಪ್ಪು ಮಾಡಿದೀವಿ.
ಹೇಳ್ರಿ ಹೇಳ್ರಿ, ಕಡಿಯಂಗಿಲ್ಲ, ಹೇಳಿ ಹೇಳ್ರಿ. ಬಿಡಿ ಬಿಡಿ,
ಹಿಂಗ ಮಾಡ್ತಾರಲ್ರಿ ಕ್ವಾಣ ಕಡ್ಯಾಕ.
ಹಾ ಕೋಣ ಕಡೆ ಹಿಂಗ ಮಾಡಿರ್ತಾರ ನೋಡಿ. ತಪ್ಪಾಗೈತೆ, ಮುಗೀತು.
ಇನ್ನೊಮ್ಮೆ ಮಾಡಂಗಿಲ್ಲ.
ಏ ಇಲ್ಲ ಯಪ್ಪ, ಹೆಸರಿಸಿಗೆ ಇಡಂಗಿಲ್ಲ.
ರೀ ಅಲ್ರಿ, ಇವ್ ನೋಡಾಕ ಎಷ್ಟ್ ಸಣ್ಣವ ಕಾಣ್ತಾನ್ರಿ, ಬಾಳ್ ಬೆರಿಕೆ ಅದಾನ ನೋಡ್ರಿ.
ಹಾ
ಏ ಇಲ್ಲ ಇಲ್ಲ, ನಿನ್ನ ನಿನ್ನ ಏನಿಲ್ಲ ನಿನ್ನ ನಿನ್ನ
ಇವ್ರಕ್ಕಿಂತ ಇವ್ ಬಾಳ್ ಬೆರಿಕೆ ಅದಾನ್ರಿ. ಇವ್ನು ಇನ್ನೂ
ಅಯ್ಯೋ, ನಾ ಯಾಕೆ
ನಿನ್ನ ಬಿಡಿ
ಗಂಗು, ಅವ್ ಭಾಳ ಬೆರಿಕೆ ಅದಾನಲ್ಲ, ನಾ ಯಾನು ಮಾಡಿಲ್ಲ.
ಹಾ ಯಾಡ ಬಿಡಿ ಇವನು, ಯಾಡ ಬಿಡಿ,
ಏ, ನಾ ಯಾನ್ ಮಾಡಿ
ಅಲ್ಲ, ಮುದುಕಾಗಿ ನೀನು ಅವನ್ ಬೆನ್ನ
ಬಿಡಿ.
ಯಾಕ ತಪ್ಪು
ಹತ್ತದ.
ಸಾಕು ಸಾಕು, ಅಟ್ಟ ಅಟ್ಟ.
ಗಂಗು, ಎಲ್ಲ ಭಾಳ ತಪ್ಪು ಮಾಡಿದ್ವು, ನಮಗೇನ ಪಾಪ ಹತ್ತತಿ, ಪಾಪ ಹತ್ತು ಬರ್ತಾರೆ. ನೀನೊಂದಿಷ್ಟ ಇತ್ತು ಮಾಡಿ ಹೋಗ್ತೀರ ನಮಗೆ.
ಏನ್ ಬೇಕಾಯ್ತು ಹೇಳ, ನಂದ ಮಾಡ್ಲ. ಹಾ
ಏ ನಿನ್ನ ಮಾಡುವ ಮರ, ಹೋಗೋ ಮರ, ನಡಿ.
ನೀನು ಹೋಗ್ಲೇ.
ಅಯ್ಯ, ಮತ್ ಹೋಗ್ಲಿ ಆತೀರಿ.
ಇನ್ನ ಬೇಕಾಗೈತಿ?
ಏನ ಏ ಇಲ್ಲಪ್ಪ, ನಾನು ನೋಡಿದ್ನೇನ.
ಹಾ ನಡಿ.
ಏ ನಡೀತೀನಿ ತಪ್ಪದ, ಇದನ್ನೆಲ್ಲ ತೆಗೆ ಹೋಗ್ಬೇಕಲ್ಲ ನಾನು ಮರ. ಇದ್ಯಾವ ಸರಿ.